ಹೇಳುವೆ ದೈವಕ್ಕ ಹೆಣ್ಣಾಗೆ ಹುಟ್ಟಬಾರದ ಮಾರುತೇಕ. ಕುಡುಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿ ವಾಗತನಕ. ಕುಡುಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿ ವಾಗತನಕ.
ಹುಡುಕ ಗಂಟ ಬೇಕು ಬಾಳ ಮಕ್ಕಳೇ ತನಕ ಕುಡುಕ ಗಂಡ ಗಂಟ ಬೇಕು ಬಾಳಕ ಮಕ್ಕಳೇ ಆಗತ್ಲೆ ತನಕ.
ಮನೆಗೆ ಹಾದಿಲ್ಲ ಹೋಗೋದಕ್ಕ ತಾಯಿ ತಿರ್ಯಾಳ ನಾ ಬಂದ ವರುಷಕ. ತವರ ಮನೆಗೆ ಹಾದಿಲ್ಲ ಹೋಗೋದಕ್ಕ ತಾಯಿ ತಿರ್ಯಾಳ ಲಗ್ನದ ವರುಷಕ. ಅಣ್ಣನ ಹೆಂಡ್ರು ಬಾಳಾರೋ ನಾಜೂಕ ನಾಯಿಗಿಂತ ಕೀಳಾಗಿ ನವರ ಮನಕ. ಅಣ್ಣನ ಹೆಂಡ್ರು ಬಾಳಾರೋ ನಾಜೂಕ ನಾಯಿಗಿಂತ ಕೀಳಾಗಿ ನವರ ಮನಕ.
ಮಕ್ಕಳು ಬಂದರ ಪ್ರಾಯಕ್ಕ ಒಂದ ವಾರ ನಿಂದ್ರಲ್ಲ ಹೊಂತ್ಯಾಕ. ಮೂರ ಮಕ್ಕಳು ಬಂದರ ಲಗ್ನಕ್ಕ ಒಂದ ವಾರ ನಿಂದ್ರಲ್ಲ ಬಲ್ಲೇಕ. ಇದ್ದ ಹೊಲ ಮಾರ್ಯನ ತನ್ನ ಚಟಕ, ನನ್ನ ಗಂಡ ಎಂದಂತದ ಗೊಟ್ಟಕ. ಇದ್ದ ಆಸ್ತಿ ಮಾರ್ಯನ ತನ್ನ ಚಟಕ, ನನ್ನ ಗಂಡ ಎಂದಂತದ ಮ್ಯಾಕ. ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿ ನಿನ್ನಡು ಬರಕ. ಹೆಣ್ಮಕ್ಳ ಸಂಘ ಅಂದ್ರೆ ಯಾವ ಸಂಘ ಮಾಡಿರಿ ನೀವು?
ಇವೇ ಅಲ್ರಪ್ಪ, ನಾಟಕ ಸಂಘ, ಭಜನಾ ಸಂಘ, ಡೋಳಿನ ಸಂಘ. ಈಗ ಮತ್ತೆಂತ ಸಂಘರಿಪ್ಪ?
ಇಂಥ ಸಂಘ ಅಲ್ಲ, ಭಾರತ ದೇಶದೊಳಗ ಮಹಿಳಾ ಸಂಘ ತಳೆ ಬಂದು ಹೆಣ್ಮಕ್ಳ ರೀತಿ ಒಳಗ ಇಪ್ಪತ್ತು ರೂಪಾಯಿ ಬೀಸಿ ತುಂಬುತ್ತಿದ್ರು, ನೂರು ರೂಪಾಯಿ ಬೀಸಿ ತುಂಬುತ್ತಿದ್ರು.
ಬಂದು ಬಂದು ಹೌದು.
ಒಮ್ಮೆ ರೊಕ್ಕ ಜಮಾಗಾನ ಇವ್ರ ಕೈಯಾಗ ತಂದು ಕೊಡ್ತಿದ್ರು.
ಹಾ,
ಇವರು ಕೆಲಸ ಸರಳಾಗಿ ಹೊಂಟು ಹೋಗ್ತಿತ್ತು.
ಮುಂದೆ. ಹೌದಪ್ಪ, ಹೌದು.
ಇಂಥ ಸಂಘದೊಳಗ ಈ ಬಡತನ ಪರಿಸ್ಥಿತಿ ಒಳಗ ಇದ್ದಿರ್ತಕ್ಕಂಥ ಹೆಣ್ಮಗಳಿಗೆ ಮೂರು ಮಂದಿ ಹೆಣ್ಮಕ್ಳೇ ಹುಟ್ಟಿದ್ರು, ಗಂಡಸ ಮಕ್ಕಳೇ ಹುಟ್ಟಿದಿಲ್ಲ.
ಹಾ, ಹೌದು ಹೌದು. ಇಲ್ಲ ಇಲ್ಲ.
ಪ್ರಾಯಕ್ಕೆ ಬಂದಿದ್ರು ಮಕ್ಕಳು, ಪ್ರಾಯಕ್ಕೆ ಬಂದಿದ್ರು.
ಹೌದು ಹಾ
ಹುಡುಗರು ಬಂದು ನೋಡ್ತಿದ್ರು, ಹೋಗ್ತಿದ್ರು, ಯಾರು ಪಾಸ್ ಮಾಡಿದಿಲ್ಲ.
ಹೋಗ್ತಿದ್ರು. ಇಲ್ಲ ಇಲ್ಲ.
ಪಾಸ್ ಮಾಡಿದಿಲ್ಲ, ಹೆಂಗ್ ಮಾಡಬೇಕು ಅಂತೇಳಿ ಚಿಂತೆ ಮಾಡ್ಕೊತು ಆ ಸಂಘದೊಳಗ ಸೇರ್ಪಡೆ ಆಗ್ತಾಳ.
ಹೌದು ಹೌದು. ಹಾ
ಆ ಸಂಘದಿಂದ ಹೆಣ್ಮಗಳಿಗೆ ಏನು ಅನುಕೂಲ ಆಗ್ತದ, ಕುಡಕ್ಕ ಗಂಡ ಬಂದು ಯಾವ ರೀತಿ ಅನಾನುಕೂಲ ಮಾಡ್ತಾನೆ ಹೆಂಡತಿಗೆ ಅಂತಕ್ಕಂಥದ್ದೇ ಮುಂದೆ ಬರ್ತದ.
ಹೌದು ಹೌದು. ಬರ್ಲಿ.
ಹೆಣ್ಣು ಮಕ್ಕಳ ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿ ನಡು ಬರಕ. ಮನೆ ಗೆಳತಿದಳ ಮಾಣಿಕ್ಯ ರೊಕ್ಕ ಲೆಕ್ಕ ಅಕ್ಕೆಯ ಬಲ್ಲೇಕ. ನರಮನೆ ಗೆಳತಿದಳ ಮಾಣಿಕ್ಯ ರೊಕ್ಕ ಲೆಕ್ಕ ಅಕ್ಕೆಯ ಹಂತಕ. ಕುಂಕುಮ ಕಾರ್ಯಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಲೇಕ. ದೊಡ್ಡ ಮಗ ಎಂಗದ ಮೇಟಾಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಲೇಕ. ಒಯ್ದ ಮುರಿದವ ಸಂದಕ ಹೋದ ಯಕ್ಕ ದಾರು ಕುಡಿಯುವುದಕ್ಕ. ಬಡದ ಒಯ್ದ ಮುರಿದವ ಸಂದಕ ಹೋದ ಯಕ್ಕ ಇಸುಬೇಟ ಆಡೋದಕ್ಕ. ಸೋತ ಬಂದ ರಾತ್ರಿಯ ಬಾರಾಟ ಬಿಗುರು ಬಂದ್ರ ಮುಂಜಾನೆ ಎಂಟಾಟ. ರೊಕ್ಕ ಸೋತ ಬಂದನ ಬಾರಾಟ ಬಿಗುರು ಬಂದ್ರ ಮುಂಜಾನೆ ಎಂಟಾಟ. ನನಗೋಳ ಏನು ಹೇಳಿ ದೈವಾಕ ಹೆಣ್ಣಾಗಿ ಹುಟ್ಟಬಾರದು ಮಾರುತೆ. ನನ್ನ ಗೋಳ ಏನು ಹೇಳಲಿ ದೈವಾಕ, ಹೆಣ್ಣಾಗಿ ಹುಟ್ಟಬಾರದು ಮಾರುತೇಕ. ಮೂರು ಹುಡುಗಿಯರೊಳಗ ದೊಡ್ಡ ಹುಡುಗಿಗೆ ಒಂದು ಹುಡುಗ ನೋಡಿ ಹೋಯ್ತು.
ನೋಡಿ ಹೋಯ್ತು.
ನೋಡಿ ಹೋಗಿ ತಮ್ಮ ಊರಾಗ ತಮ್ಮ ತಾಯಿ ತಂದೆ ಕೈಲಿ ಫೋನ್ ಹಚ್ಚಿಸದವ.
ಹೌದು ಹೌದು, ಏನತ್ತ?
ಏನಂತ ಕೇಳಿದ್ರ, ನಿಮ್ಮ ಹುಡುಗಿಯರ ನಮ್ಮ ಹುಡುಗಗೂ ಪಾಸ್ ಆಗ್ಯದ, ನಾಳಿನ ದಿವಸ ನಾವು ಎಂಗೇಜ್ಮೆಂಟ್ ಮಾಡ್ಲಕ್ ನಿಮ್ ಮನೆಗೆ ಬರ್ಲಕತ್ತೀವಿ, ಆ ಹುಡುಗಿ ಮತ್ತ ನೀವು ತಾಯಿ ತಂದಿ ನಾಲ್ಕು ಮಂದಿ ಹಿರಿಯರು ನೀವು ಮನ್ಯಾಗ ಇರ್ರಿ ಅಂತೇಳಿ ಫೋನ್ದಾಗ ಹೇಳ್ದ ಕೂಡಲೇ ತಾಯಿಗೆ ಸಂತೋಷ ಆಯ್ತು, ಖುಷಿ ಆಯ್ತು, ಖುಷಿ ಆಯ್ತು.
ಹಾ, ಪಾಸ್ ಆಗ್ಯಾಳ. ಹೌದು ಹೌದು, ಖುಷಿ ಆಯ್ತು. ಹಾ, ಹೌದು,
ಆ ಹೆಣ್ಮಗಳು ಕೂಲಿ ನಾಲಿ ಮಾಡಿರ್ತಕ್ಕಂಥ ರೊಕ್ಕ ಅಡಕಲ ಗಡಿಗ್ಯಾಗ ಉಪ್ಪಿನ ಗಡಿಗ್ಯಾಗ ಚೀಲದ ಸಂಧ್ಯಾಗ ಇಟ್ಟಿದ್ಳು.
ಇಟ್ಟಿದಳು,
ಯಾಕಂತ ಕೇಳಿದ್ರೆ ಗಂಡ ಕುಡುಕಿದ್ದ, ಒಟ್ಟ ಕೈಯಾಗ ರೊಕ್ಕ ಹೋದಂದ್ರ ಹೊಳ್ಳಿ ತಂದೆ ಕೊಡ್ತಿದ್ದಿಲ್ಲ ಅವ.
ಕುಡುಕಿದ್ದ. ಹೌದು ಹೌದು,
ಅಂತ ಗಂಡ ಗಂಜಿ ಸಂಸಾರ ಮಾಡ್ತಿದ್ಳು.
ಹಾ,
ಅಡಕಲ ಗಡಿಗ್ಯಾಗ ಉಪ್ಪಿನ ಗಡಿಗ್ಯಾಗ ಚೀಲದ ಸಂಧ್ಯಾಗ ರೊಕ್ಕ ಇಟ್ಟಿದ್ಳು.
ಹೌದು ಹೌದು
ಮಗಳ ಎಂಗೇಜ್ಮೆಂಟ್ ಭಾರಿ ಮಾಡ್ಬೇಕು, ಬೀಗರಿಗೆ ಮಾನಪಾನ ಭಾರಿ ಮಾಡ್ಬೇಕಂತೇಳಿ ತೆಗೆದು ಹೆಣ್ಮಗಳು ಹೊರಗೆ ತೆಗೆದು ಎಣಸಲ್ ಕತ್ತಿದಳು. ಗಂಡ ಕುಡಿದು ಬಂದು ಇದ್ರ ನಿತ್ತ ಇದ್ರ ನಿತ್ತು ರೊಕ್ಕ ನೋಡ್ದ, ನೋಡಿ ಅಷ್ಟು ರೊಕ್ಕ ಕಸ್ಕೊಂಡ.
ಹೌದು, ಹಾ, ಹೌದು, ನೋಡ್ದ. ಹೌದಪ್ಪ ಹೌದು.
ಹೆಣ್ಮಗಳು ಹೇಳ್ತಾಳ, ರೀ ಹೊತ್ತು ಹೊಂಟ್ರೆ ಬೀಗರ ಮನೆಗೆ ಬರ್ತಾರ, ಮಗಳ ಎಂಗೇಜ್ಮೆಂಟ್ ಅದ, ಇವ್ ರೊಕ್ಕ ತಗೋಬ್ಯಾಡ್ರಿ ಅಂದ ಕಾಲಕ್ಕ ಎಷ್ಟು ಹೇಳಿದ್ರು ಕೂಡ ಕೇಳಲಾರ್ದೆ ಒಟ್ಟು ರೊಕ್ಕ ತಗೊಂಡು ದಾರು ಕುಡ್ಲಿಕ್ಕ ಇಸಬಟ್ಟಾಳಕ್ ಹೋಗಿ ಎಲ್ಲಾ ಸೋತ್ ರಾತ್ರಿ ಬಾರಕ್ ಬಂದ ಮೂಲ್ಯಾಗ ಮಲ್ಕೊಂಡ.
ಏನತ್ತ? ಹಾ, ಕೇಳಿಲ್ಲ. ಹೋಗಿ. ಹೌದು,
ಬೀಗರು ಮುಂಜಾನೆ ಎಂಟಕ್ಕೆ ಬಂದು ಮನೆ ಮುಂದೆ ನಿಂತರು.
ನಿತ್ರು.
ನಿಂತಾಗ ಹೆಣ್ಮಗಳು ಬೀಗರಿಗೆ ಮನ್ಯಾಗ ಕಳಿಸಿ ಹೊರಗ ಕಟ್ಟಿ ಮ್ಯಾಗ ಕೂತ ಅಳ್ಳಕತ್ತಳು.
ಹಾ, ಹೌದು, ಯಾಕ್ರಿ?
ಯಾಕಂತ ಕೇಳಿದ್ರ, ಒಬ್ಬ ಹಿರೇ ಮನುಷ್ಯ ಬಂದ, ಕಾಕ ಬಂದತ್ತಾನ, ಏ ತಂಗಿ, ಆ ಮಕ್ಕಳಿಗೆ ವರ ಹುಡುಕ್ಯಾಡು ವರ ಹುಡುಕ್ಯಾಡತ್ತೇಳಿ ನಮ್ಮ ತಲಿ ತಿತ್ತಿದಿ, ಬಂಗಾರಂತ ವರ ಬಂದು ಮನ್ಯಾಗ ಕೂತಾದ, ಬೀಗರಿಗೆ ಮನ್ಯಾಗ ಕಳಿಸಿ ಹೊರಗ್ ಕೂತ ಅಳ್ಳಕತ್ತಿದ್ಯಾ ನಿನ್ ನೋವು ನಾ ಅಂತೇಳಿ ಮಗಳ ತಿಳಿದು ಬೈದ ಬೈದ.
ಹಾ, ಹೌದು ಕಾಕ. ಹಾ, ಏನತ್ತ? ಹೌದು, ಹಾ, ಕುತ್ತಾದ ಸಲಿಗೆ ನಿನ್ನ ಬೈದ. ಹಾ,
ಅವಾಗ ಮಗಳು ಸ್ವರೂಪಿ ಆಗಿರ್ತಕ್ಕಂಥ ಹೆಣ್ಮಗಳು ಹೇಳ್ತಾಳ, ಕಾಕ ಬೀಗರಿಗೆ ಮನ್ಯಾಗ ಕಳಿಸಿ ಹೊರಗೆ ಕಟ್ಟಿ ಮ್ಯಾಗ ಕೂತ್ ನಾ ಯಾಕೆ ಅಳ್ಳಕತ್ತೀನಿ ಅಂತ ಕೇಳಿದ್ರ, ನಾ ಕೂಲಿ ನಾಲಿ ಮಾಡಿರ್ತಕ್ಕಂಥ ರೊಕ್ಕ, ನಾ ದುಡ್ದಿರ್ತಕ್ಕಂಥ ರೊಕ್ಕ ತಗದ ಎಣಸಿ ಮಗಳ ಎಂಗೇಜ್ಮೆಂಟ್ ಭಾರಿ ಮಾಡ್ಬೇಕನ್ನೋದ್ರಾಗ ನಿಮ್ ಮಳೆ ಇದ್ದವ ಕಸ್ಕೊಂಡು ಒಯ್ದು ದಾರು ಕುಡ್ದು ಇಸಬಟ್ಟಾಡಿ ಸೋತ್ ರಾತ್ರಿ ಬಾರಕ್ ಬಂದ್ ಮೂಲ್ಯಾಗ ಮಲ್ಕೊಂಡಾನ.
ಏನತ್ರಿ? ಹಾ, ಯಾಕ? ಹೌದು, ಹಾ, ಮಲ್ಕೊಂಡಾನ.
ಬೀಗರು ಬಂದ ಮನ್ಯಾಗ ಕೂತಾರ, ಕಾಕ ಚಾ ಮಾಡ್ಬೇಕತ್ತೀನಿ ಸಕ್ರಿ ಇಲ್ಲ, ಸಕ್ರಿ ತರ್ಬೇಕತ್ತೀನಿ ಕೈಯಾಗ ಒಂದ್ ರೂಪಾಯಿ ಇಲ್ಲ ಕಾಕ, ನಾ ಮನ್ಯಾಗ ಹ್ಯಾಂಗ ಹೋಲಿ, ಹೆಣ್ಣಾಗಿ ಹುಟ್ಟಬಾರ್ದು ಕಾಕ ಅಲಕತ್ತಳು ಹೆಣ್ಮಗಳು.
ಹಾ, ಹೌದು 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 ಹೌದು,
ಈ ಪರಿಸ್ಥಿತಿ ಯಾರಿಗ ಬರಬಾರ್ದು ಅಂದ ಕೂಡಲೇ ಅವಾಗ ಕಾಕಾಗ ದುಃಖ ಆಯ್ತು.
ದುಃಖ ಆಯ್ತು.
ಕಾಕತನ ಏ ತಂಗಿ ವಿಚಾರ ಮಾಡಕ್ ಹೋಗ್ಬೇಡ, ಸಕ್ಕರೆ ತರ್ಲಕ್ ನಾ ರೊಕ್ಕ ಕೊಡ್ತೇನಿ, ಚಾ ಮಾಡು, ಚಾ ಕುಡಿದ ಮ್ಯಾಗ ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನಿನ್ನ ಕಡೆಗಾಗಿ ನಾ ಮಾತಾಡ್ತೀನಿ ಅಂತೇಳಿ ಹೆಣ್ಮಗಳಿಗೆ ಕಾಕ ಧೈರ್ಯ ಹೇಳ್ದ.
ಏನತ್ರಿ? ಮಾಡಕ್ ಹೋಗಬೇಡ, ಹೌದು ಮಾಡು. ಹಾ ಹೌದು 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 ಮಾಡ್ಯಾಳ.
ಆ ಹೆಣ್ಮಗಳು ಚಾ ಮಾಡ್ಯಾಳ. ಚಾ ಕುಡ್ದ ಬಳಕ ಎಷ್ಟು ಹುಂಡ ಎಷ್ಟು ಬಂಗಾರ ಮಾತಾಡ್ತಾರೆ, ಹೆಂಗ ಈ ಬಿಗತನ ಮುಗಿತದ ಅನ್ನೋದು ಮುಂದೆ ಬರ್ತದ.
ಬರ್ಲಿ.
ನೆರ್ಮನಿಯವ ಎದ್ದವ ಕಾಕನ ಹೋಗಿ ಬಿದ್ದವನ ಪಾದಾಕ, ನನ್ನ ಮಗಳಿಗೆ ಬಂದರ ಬೇಡುವುದಕ್ಕ ರೊಕ್ಕ ಇಲ್ಲ ಚಾಪಾಣಿ ಮಾಡುದಕ್ಕ, ನಿನ್ನ ಸೊಸಿಗೆ ಬಂದರ ಬೇಡುವುದಕ್ಕ
ರೊಕ್ಕ ಇಲ್ಲ.
ಚಾಪಾಣಿ ಮಾಡುದಕ್ಕ. ತಿಳಿದಾನ ತನ್ನ ಮನಕ ರೊಕ್ಕ ಕೊಟ್ಟ ಬಿಡಬೇಡ ಬೀಗ ತನಕ. ಮಗಳಂತ ತಿಳಿದಾನ ತನ್ನ ಮನಕ ರೊಕ್ಕ ಕೊಟ್ಟ ಬಿಡಬೇಡ ಬೀಗ ತನಕ. ಮಾತ ಕತಿ ದೈವ ಕೊಂತ ಬಳಿಕ ನಿಚ್ಚ ಆಯ್ತ ಬೀಡ್ತಲಿ ಬಂಗಾರಕ. ಮಾತ ಕತಿ ದೈವ ಕೊಂತ ಬಳಿಕ ನಿಚ್ಚ ಆಯ್ತ ಬೀಡ್ತಲಿ ಬಂಗಾರಕ. ಎಲ್ಲರ ಬಿಗುತ್ತನ ಮುಗ್ದಂಗ ಈ ಬಿಗುತ್ತನ ಅಷ್ಟು ಸಲೀಸಾಗಿ ಮುಗಿಲಿಲ್ಲ.
ಇದು ಹೆಂಗ್ರಿಪ್ಪ?
ಚಾ ಕುಡಿದ ಮ್ಯಾಗ ಹುಡುಗನ ಕಡೆಯವ್ರು ಹೇಳ್ತಾರ, ನಮ್ ಹುಡುಗರ ಜೆ ಸಿ ಬಿ ಡ್ರೈವರ್ ಅದನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಬರ್ತದ, ಮ್ಯಾಗ ಭತ್ತ ಬರ್ತದ, ಒಂದ್ ಲಕ್ಷ ಹುಂಡ ಕೊಡ್ಬೇಕು, ನಾಲ್ಕು ತಲಿ ಬಂಗಾರ ಹಾಕ್ಬೇಕಂದ್ರ ಅವ್ರು.
ಏನತ್ತ? ಹೌದು ಹೌದು.
ಅವಾಗ ಹುಡುಗಿ ಕಡೆಗಿರ್ತಕ್ಕಂತ ಕಾಕ ಹೆಣ್ಮಗಳಿಗೆ ಕೇಳ್ತಾನ, ತಂಗಿ ಅವರೇ ಬಾಯಿ ಹಿಡಿಸಲಾರ್ದಂಗ ಕೇಳಕತ್ತಾರ, ನಿನ್ನ ತಾಕತ್ ಎಷ್ಟದ, ನಾ ಏನಾರೇ ಮಾತಾಡ್ದಂದ್ರ ನಾಳೆಗ್ ನೀ ಹೈರಾಣಕ್ಕೆ ಬೀಳ್ತಿ, ನಿನ್ನ ತಾಕತ್ತು ಎಷ್ಟದ ಹೇಳ ತಂಗಿ ಅಂದ ಕಾಲಕ್ಕ ಅವಾಗ ಹೆಣ್ಮಗಳು ಬಂದು ಕಿವ್ಯಾಗ ಹೇಳ್ತಾಳ ಕಾಕಾಗ, ಕಾಕ ನನ್ನ ತಾಕತ್ತು ಎಷ್ಟದ ಅಂತ ಕೇಳಿದ್ರ, ನಾ ಲಗ್ನ ಆಗಿ ಬರುವಂತ ಸಮಯದೊಳಗ ನನ್ನ ಹಡದವ್ವ ನನ್ನ ಮೈ ಮ್ಯಾಗ ದೀಡ್ ತಲಿ ಬಂಗಾರ ಹಾಕ್ಯಾಳ.
ಏನತ್ರಿ? ಕೇಳಕತ್ತಾರ. ಹೌದು ಹೌದು ಹೌದು. ಏನತ್ತ? ಹಾ ಹಾ ಹಾಕ್ಯಾಳ.
ಆ ಬಂಗಾರ ನನ್ನ ಗಂಡಗ್ ಗೊತ್ತಿರ್ಲಾರ್ದಂಗ ಮುಚ್ಚಿಟ್ಟೀನಿ.
ಹೌದು.
ಅದೇ ಬಂಗಾರ ಹಳೆಯನ ಮೈ ಮ್ಯಾಗ ಹಾಕೋನ ಕಾಕ, ಈ ಬಿಗ್ತನ ಮುಗಿಸತ್ತಂದಳು.
ಹಾ. ಹೌದು, ಮುಗಿಸಂದ್ರು.
ಯಾಕಾಗಲ್ ತಂಗಿ ನಾ ಮುಗಿಸ್ನ ತಿಳಿದುಕೊಂಡು ಕಾಕ ಹೇಳ್ತಾನ, ನೋಡ್ರಿ ನೀವೆಲ್ಲ ಹಂಗ ಕೇಳಕತ್ತೀರಿ, ಗಂಡಿದ್ದವ ಕುಡುಕದಾನ, ಮೂರ್ ಹೆಣ್ಮಕ್ಳು ಅದಾರ, ಎಲ್ಲಾರು ಬಾರ ಹೆಣ್ಮಕ್ಳ ಮ್ಯಾಗೆ ಅದ.
ಹಾ, ಏನಂತ? ಅದಾನ. ಹೌದು ಹೌದು. ಹಾ.
ಒಂದ್ ಮಾತ್ ಹೇಳ್ತೀನಿ, ಅಷ್ಟ್ರ ಮ್ಯಾಗ ಬಿಗ್ತನ ಮುಗಿಸು ನಂದಿವ ಕಾಕ ಹೇಳ್ದ.
ಹೌದು, ಕಾಕ ಹೇಳ್ದ. ಹಾ.
ಹೇಳಂದ್ರ ಅವ್ರು ಕಾಕ ಹೇಳ್ತಾನ, ಖರೆ ನೀವೆಲ್ಲ ಕೇಳಕತ್ತೀರಿ, ಅಷ್ಟಕ್ಕೇನ ಬ್ಯಾಡ್ರಿ, ದೀಡ್ ತಲಿ ಬಂಗಾರ ಹಳೆಯನ ಮೈ ಮ್ಯಾಗ ಹಾಕ್ತಿವಿ ತಗೋ ಸಕ್ರಿ ಅಂದಿವ.
ಹೌದು. ಏನಂತ? ಹಾ. ಹೌದು. ಹೌದು, ತಗೋ ಸಕ್ಕರೆ ಅಂತ ಹೇಳ್ದ.
ಏನಂದ? ದೀಡ್ ತೊಲಿ ಬಂಗಾರ ಹಾಕ್ತಿವಿ ಅಂದ ಕೂಡಲೇ ಅವ್ರಿಗೆ ಸಿಟ್ಟು ಬತ್ತು.
ಹೌದು.
ಒಂದ್ ಲಕ್ಷ ಹುಂಡಾ ಕೇಳಿದೀವಿ, ನಾಲ್ಕು ತೊಲಿ ಬಂಗಾರ ಕೇಳಿದೀವಿ, ಹುಂಡಾನು ಇಲ್ಲ ಬರೇ ಬಂಗಾರ ಹಾಕ್ತಿನಲ್ಲಕತ್ತದ ಮುದಕ.
ಹೌದು.
ಈ ಬಿಗ್ತಾನು ಮಾಡಬಾರ ತಿಳ್ಕೊಂಡು ಸಕ್ರಿ ಕೈಯಾಗಿಂದ ಹಾರಿ ಹೊಡೆದ್ರು.
ಹೊಡೆದ್ರು.
ಹಾರಿ ಹೊಡೆದು ಮನಿ ಬಿಟ್ಟು ಹೊರಗೆ ಹೊಂಟ್ರು.
ಹಾ.
ಆ ಹಿರಿಯ ಮನುಷ್ಯ ರುಂಬಲ್ ಹಾಸಿ ಕಾಲು ಬೀಳಕತ್ತ
ಹೌದು, ಬಿಗುರ್ದು.
ಬೀಗರದು.
ಹಾ.
ಯಪ್ಪ ಹುಂಡಾ ಬಂಗಾರ ಕಾಶೆ ಮಾಡಕ್ ಹೋಗ್ಬೇಡ್ರಿ, ಮೊಮ್ಮಗಳ ಗುಣ ಬಂಗಾರ ಐತಿ, ನನ್ನ ಕೈ ಮ್ಯಾಗಿದ್ದು ಬಿಗ್ತನ ಮಾಡಿ ನೋಡ್ರಿ ಅಂತೇಳಿ ಕಾಲು ಬೀಳಕತ್ತ ಅಂದ್ರೂ ಎದ್ದು ಹೊಂಟ್ರು.
ಹೋಗ್ಬೇಡಿ. ಹೌದು. ಹೌದು ಹೌದು.
ಅವಾಗ ಹಿರೇ ಮನುಷ್ಯ ತಾನ ಹೋಗಿ ಹೊಸ್ತಲದಾಗ ಮಲ್ಕೊಂಡ.
ಏನತ್ತ? ಹೌದು.
ಯಪ್ಪ ಈ ಊರಾಗಿ ಮನುಷ್ಯ ಸತ್ತನಂತ ತಿಳಿದು ದಾಟ್ ಹೋರಿ ತಂದ.
ಹೌದು ಹೌದು ಹೌದು.
ಇಂಥ ಹಿರಿಯ ಮನುಷ್ಯ ಹಿಂಗಲ್ಲಕತ್ತಾನಂದ ಬಳಕ ನಾವು ದಾಟ್ ಹೋದ್ರ ಪಾಪಕ್ಕೆ ಗುರಿ ಆಗ್ತೇವ ತಿಳಿದುಕೊಂಡು ಆ ಕಾಕ ಹೇಳ್ತಾರ, ಕಾಕ ನೀ ಅಂದಷ್ಟಕ್ಕೆ ದೀಡ್ ತಲಿ ಬಂಗಾರ ಕೈ ಬಿಗ್ತನ ಮುಗಿತ್ತು, ಮ್ಯಾಗ ಹೇಳಂದ್ರು.
ಹಾ. ಹೌದು. ಏನತ್ತ? ಮುಗೀತು. ಹೌದು ಹೌದು.
ಎದ್ದ ಕಾಕ ಖುಷಿ ಆಯ್ತು.
ಹಾ. ಆಯ್ತು.
ಅದೇ ಖುಷಿ ಒಳಗೆ ಇನ್ನೂ ಒಂದು ಮಾತು ಹೇಳ್ತಾರ ಬೀಗರು.
ಏನ್ ಮಾತಾ?
ಏನ್ ಮಾತಂತ ಕೇಳಿದ್ರ, ಮನ್ಯಾಗ ಮಾತ್ರ ಅಡಿಗೆ ಮಾಡೋರು ಯಾರು ಇಲ್ಲ, ಲಗ್ನ ಮಾತ್ರ ಹದಿನೈದು ದಿವಸ ಒಳಗ್ ಮಾಡಿ ಕೊಡ್ಬೇಕಂದ್ರ ಅವ್ರು.
ಹಾ. ಹೌದು.
ಹೆಣ್ಮಗಳಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಆಯ್ತು.
ಸಕ್ರಿ ತರ್ಲಿಕ್ಕೆ ಕಾಕನ ಬಲಕ ಉದ್ರಿ ರೊಕ್ಕ ತಗೊಂಡ್ ಬಂದಾಳ.
ಹೌದು.
ಲಗ್ನ ಅಂದ್ರ ಸುಮ್ಮ ಆಗ್ತದ?
ಹೇ ಹೇ.
ಹಾಂಡೆ ಬೇಕು, ಬಾಂಡೆ ಬೇಕು, ಮಂಚ ಬೇಕು, ಟಿಜೋರಿ ಬೇಕು, ಏರ್ ಕೂಲರ್ ಬೇಕು.
ಹೌದು.
ತಾಯಿ ಮಗಳಿಗೆ ಕೊಡ್ಬೇಕನ್ನ ಹಂಬಲ ಬಾಳ ಇರ್ತದ.
ಭಾಳ ಇರ್ತದ.
ವಿಚಾರ ಮಾಡ್ಕೋತ ಕೂತಾಗ ಯಾರು ಬಂದು ಸಹಾಯ ಮಾಡ್ತಾರ?
ಹಾ.
ಕುಡುಕ ಗಂಡು ಬಂದು ಅಸಹ್ಯ ಹ್ಯಾಂಗ ಮಾಡ್ತಾನ ಸ್ವಂತ ಹೆಂಡತಿಗೆ?
ಮುಂದೆ ಬರ್ತದ.
ಎಲ್ಲಿ ತನ ಹೆಂಡತಿಗೆ ಅಸಹ್ಯ ಮಾಡ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಹೌದು ಹೌದು, ಬರ್ಲಿ.
ಲಗ್ನ ಇಟ್ಟರ ಹದಿನೈದು ದಿವಸಕ ಹೆಣ್ಣ ಮಗಳು ಕಣ್ಣೀರು ಇಡ್ತಾಳ ನೆಲಕ.
ಶಿವನೇ ಶಿವನೇ
ಲಗ್ನ ಇಟ್ಟರ ಹದಿನೈದು ದಿವಸಕ ಹೆಣ್ಣ ಮಗಳು ಕಣ್ಣೀರು ಇಡ್ತಾಳ ನೆಲಕ.
ಗೆಳತಿ ಬಂದು ಹೇಳ್ಯಾಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡುತ್ತಾನ ಬ್ಯಾಂಕ. ಗೆಳತಿ ಬಂದು ಹೇಳ್ಯಾಳ ಮಾಣಿಕ್ಯ, ಸಂಘದ ಮ್ಯಾಲ ಸಾಲ ಕೊಡುತ್ತಾನ ಬ್ಯಾಂಕ. ಬಂದಾದ ಸನಿಯಾಕ ಸಾಲ ತಂದ ಎಲ್ಲರೂ ಒಪ್ಪಿದ ಬಳಿಕ. ಲಗ್ನ ತಿಥಿ ಬಂದಾದ ಸನಿಯಾಕ ಸಾಲ ತಂದ ಎಲ್ಲರೂ ಒಪ್ಪಿದ ಬಳಿಕ. ಐವತ್ತ ಸಾವಿರದ ಬರ್ದಾರ ಚೆಕ್ಕ, ನಾಳೆ ಬರೀ ಮುಂಜಾನೆ ಹತ್ತಕ. ಐವತ್ತ ಸಾವಿರದ ಬರ್ದಾರ ಚೆಕ್ಕ, ನಾಳೆ ಬರೀ ಮುಂಜಾನೆ ಹತ್ತಕ. ತಗೊಂಡು ಹೊಂಟಾಳ ಬಾಜಾರಕ, ಗಂಡ ಬಂದ ಕುಡದವ ಭರಚಕ. ರೊಕ್ಕ ತಗೊಂಡು ಹೊಂಟಾನ ಬಾಜಾರಕ, ಗಂಡ ಬಂದ ಕುಡದವ ಭರಚಕ. ನನ ಕೇಳದ ಯಾವ ಮಗ ಕೊಟ್ಟನ ರೊಕ್ಕ, ಕಸಗೊಂಡು ಹೋದವ ಕುಡಿಯುವುದಕ್ಕ. ನನ ಕೇಳದ ಯಾವ ಮಗ ಕೊಟ್ಟನ ರೊಕ್ಕ, ಕಸಗೊಂಡು ಹೋದವ ಆಡೋದಕ್ಕ. ಆ ಮಹಿಳಾ ಸಂಘದವರು ಐವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ರು.
ಹೌದು.
ಅದೇ ರೊಕ್ಕದಿಂದ ಮಗಳ ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಹೆಣ್ಮಗಳು ಖುಷಿ ಒಳಗ ಸಂತಿ ಮಾಡ್ಲಕ್ ಹೊಂಟಾಳ.
ಹೌದು ಹೌದು.
ಗಂಡ ಬರ್ಚಕ್ಕ ಕುಡ್ದು ಇದ್ರ ಬಂದು ನಿತ್ತತಾನ.
ಏನತ್ತ?
ಏನತ್ತಾನ ಅಂತ ಕೇಳಿದ್ರ, ಏ ಯಾವನ ಬರ್ಲ್ಯಾಕ ಹೋಗಿ ಇಷ್ಟು ರೊಕ್ಕ ತಗೊಂಡು ಬಂದಿದೆ, ನನಗ ಕೇಳದೆ ಯಾವ ಮಗ ನಿನಗ ಇಷ್ಟು ರೊಕ್ಕ ಕೊಟ್ಟಾನ ಅಂತೇಳಿ ಹೆಣ್ಮಗಳಿಗೆ ಕೇಳದ ಕೂಡಲೇನೆ ಹೆಣ್ಮಗಳತ್ತಾಳ, ನೋಡ್ರಿ ನಾನು ಮಹಿಳಾ ಸಂಘದೊಳಗ ಸೇರಿನಿ, ಮಹಿಳಾ ಸಂಘದವ್ರು ನನಗೆ ಐವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಾರ, ಇದ್ರೊಳಗೆ ನನ್ನ ಮಗಳು ಲಗ್ನ ಮಾಡ್ಬೇಕಾಗ್ಯದ, ದಾರಿ ಬಿಡ್ರಿ ನಾ ಸಂತಿ ಮಾಡಕ್ ಹೊಂಟಿನಂದ್ರೆ ಹೆಣ್ಮಗಳು.
ಹಾ. ಹಾ. ಏನತ್ತ? ಕೊಟ್ಟಾರ. ಹೌದು. ಹಾ.
ಆ ರೊಕ್ಕ ನೋಡಿ ಇವನು ಕಣ್ಣು ತಿರುಗಲ್ಕತ್ತು.
ಹೌದು ಹೌದು.
ಈ ರೊಕ್ಕ ನಾ ಬಿಟ್ಟಂದ್ರ ಈ ರೊಕ್ಕ ಬಿಟ್ಟಂದ್ರ ನನಗ ಮುಂದ ದಾರಿ ಸಿಗುದಿಲ್ಲ, ನಾನು ಹೆಂಗರ ಮಾಡಿ ಹೆಣ್ಮಗಳು ಉಡ್ಯಾದನ್ ರೊಕ್ಕ ಕಸಬೇಕು ಕಸ್ಕೋಬೇಕ ತಿಳಿದುಕೊಂಡು ಹೆಣ್ಮಗಳಿಗೆ ರೋಡ್ ಮ್ಯಾಗ ನೆಲಕ್ ಹಾಕಿ ಉಳಿಸ್ಯಾಡಿ ಉಡ್ಯಾದನ್ ರೊಕ್ಕ ಕಸ್ಕೊಂಡು ದಾರು ಕುಡ್ಲಿಕ್ಕೆ ಇಸ್ಬಟ್ಟಾಳಕ್ ಹೋಗಿಬಿಟ್ಟ.
ಹಾ. ಹೌದು ಸಿಗೋದಿಲ್ಲ. ಹೌದು ಹೌದು.
ಹೆಣ್ಮಗಳಿಗೆ ಏನೂ ತಿಳಿಲಾರ್ದಂಗಾಯ್ತು.
ಹಾ ಆಯ್ತು.
ಒಂದ್ ದಿವ್ಸ ಬಿಟ್ರೆ ಮಗಳ ಲಗ್ನ ಅದ, ಹೊತ್ತು ಹೊಂಟ್ರೆ ಲಗ್ನ ಅದ.
ಹೊತ್ತಂಡ್ರೆ ಲಗ್ನ ಅದ. ಹಾ
ಹಾಂಡೆ ಬಾಂಡೆ ಸಂತಿ ಹೆಂಗ್ ಮಾಡ್ಲಿ, ಮಗಳಿಗೆ ಬಟ್ಟಿ ಹೆಂಗ್ ತರ್ಲಿ, ಹಳೆಯಾಗ ಬಟ್ಟಿ ಹೆಂಗ್ ತರ್ಲಿ, ಬೀಗರಿಗೆ ನಾ ಹೆಂಗ್ ಮಾರಿ ತೋರ್ಸ್ಲಿ ಅಂತ ತಿಳಿದುಕೊಂಡು ಹೆಣ್ಮಗಳು ಕೊನೆ ನಿರ್ಧಾರಕ್ಕೆ ಬರ್ತಾಳ.
ಹೌದು. ಹಾ ಹೌದು.
ಕೊನೆ ನಿರ್ಧಾರ ಅಂದ್ರೆ ಯಾವ ನಿರ್ಧಾರ?
ಸಾಯ ನಿರ್ಧಾರ್ರಿ.
ಸಯ್ಯ ನಿರ್ಧಾರಕ್ಕೆ ಬರ್ತಾಳ.
ಹೌದು ಹೌದು.
ಹುಡುಕ ಗಂಡನ ಸಲುವಾಗಿ ಹೆಣ್ಮಗಳು ಹೆಂಗ ಸಾಯ್ತಾಳ ಅಂತಕ್ಕಂಥದ್ದು ಎರಡು ನುಡಿ ಒಳಗ ಪದ ಮುಕ್ತಾಯ ಆಗ್ತದ.
ಬರ್ಲಪ್ಪ.
ಮನಸ್ಸಿಗೆ ಹಾಕತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಮನಸ್ಸಿಗೆ ಹಾಕತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಏನಾರೆ ಮಾಡಿಕೊಳ್ಳನ ಜೀವಕ, ಇದ್ದವರು ಹೋಗ್ತಾರ ಲಗ್ನಕ. ಏನಾರೆ ಮಾಡಿಕೊಳ್ಳನ ಜೀವಕ, ಇದ್ದವರು ಹೋಗ್ತಾರ ಲಗ್ನಕ. ಮಕ್ಕಳ ಮಾರಿ ನೋಡ್ಯಾಳ ಬೆಳತನಕ, ಉರುಲ ಹಾಕೊಂಡು ಮಸ್ಕಿನ ನಾಕಾಕ. ಹೊತ್ತು ಹೊಂಟ್ರೆ ಮಗಳ ಲಗ್ನದ ನಸ್ಕಿನ ನಾಲ್ಕಕ್ಕ ಉರುಳ ಹಾಕೊಂಡು ಬಿಟ್ಟು ಹೆಣ್ಮಗಳು.
ಹೌದು.
ಈ ಉರುಳ ಹಾಕೋಕ್ಕಿಂತ ಮೊದಲು ತಾಯಿ ಮಗಳ ಮಾತೇನಾಗ್ಯಾವ?
ಏನಾಗ್ಯಾವ?
ರಾತ್ರಿ ಬಾರದಾಗ ಮಗಳು ಮೆಹಂದಿ ಹಚ್ಕೊಲಕತ್ತಾಳ, ತಾಯಿ ಮಗಳು ಮಾರಿ ನೋಡ್ಲಕತ್ತಾಳ.
ಹೌದು ಹೌದು.
ಮಗಳು ಮಾರಿ ನೋಡ್ಲಕತ್ತ ಕೂಡಿನವಾಗ ಮಗಳು ಕೇಳ್ತಾಳ, ಯವ್ವಾ ಎಂದೂ ಇರ್ಲಾರ್ದಕ್ಕಿ ಮಾರಿ ಈ ನಮನಿ ಯಾಕೆ ನೋಡ್ಲಕತ್ತಿದೆ, ಅಂತದೇನು ನನ್ನ ಮುಖದೊಳಗ ಕಾಣಿಸ್ಲಕತ್ತದ ತಾಯಿ ಅಂದ ಕೂಡಿನವಾಗ ತಾಯಿ ಹೇಳ್ತಾಳ ಒಂದು ಮಾತ, ಯವ್ವಾ ರಾತ್ರಿ ಬಾರದಾಗೆ ನಿನ್ನ ಮಾರಿ ನಾ ಯಾಕೆ ನೋಡ್ಲಕತ್ತೀನಿ ಅಂತ ಕೇಳಿದ್ರ, ಹೊತ್ತು ಹೊಂಟ್ರಿ ನಿಂದ ಲಗ್ನ ಅದ, ಹಂದ್ರದಾಗ ಕೂತಿರ್ತಿ, ಬೀಗರಿಗೆ ಬಿದ್ದರಿಗೆ ಬಂದವ್ರಿಗೆ ಸಂಭಾಳಿಸಾರ್ದಾಗ ನಂಗೆ ರಗಡ ಆಗ್ತದ ಮಗಳ, ಆ ಸಮಯದೊಳಗೆ ನಿನ್ನ ಬಂಗಾರ ಮಾರಿ ನೋಡೋದಾಗುದಿಲ್ಲ, ಅದಕ್ಕೆ ಈಗ ನೋಡ್ಲಕತ್ತೀನಿ ಮಗಳ ಅಂದ ಕೂಡಲೇ ಮಗಳಿಗೆ ಖುಷಿ ಆಯ್ತು.
ಏನತ್ತ? ಹಾ ಹೌದಾ? ಏನತ್ರಿ? ಹಾ ಹಾ ಆದ. ಹೌದು ಹೌದು. ಹಾ ಖುಷಿ ಆಯ್ತು.
ತಾಯಿ ಸಹಿತ ಅನ್ನೋದು ಮಗಳಿಗೆ ಗೊತ್ತಿಲ್ಲ, ಖುಷಿ ಆಯ್ತು.
ಇಲ್ಲ. ಹೌದು.
ಅಡ್ವಾನ್ಸ್ ಬೀಗರು ಬಂದಿದ್ರು, ಎಲ್ಲರೂ ಮಕ್ಕೊಂಡಾರ, ಸರದ ನಿದ್ದೆ ಹತ್ಯದ.
ಬಂದಿದ್ರು. ಹಾ.
ನಸ್ಕಿನ ನಾಲ್ಕಕ್ಕ ಟೈಮ್ ನೋಡಿ ಹೆಣ್ಮಗಳು ಊರ್ಲ ಹಾಕೊಂಡು ಬಿಟ್ಳು. ಐದಕ್ಕೆ ಗೊತ್ತಾಯ್ತು.
ಗೊತ್ತಾಯ್ತು.
ಪಿಚ್ಚಿ ನಡಮನ್ಯಾಗ ಹಾಕಿದ್ರು.
ಹೌದು.
ನಡಮನ್ಯಾಗ ಹಾಕಿ ಅಡ್ವಾನ್ಸ್ ಬಂದಿರತಕ್ಕಂತ ಬೀಗರು ಅಳ್ಳಕ್ಕೆ ಚಾಲು ಮಾಡ್ತಾರ.
ಹೌದು ಹೌದು. ಏನತ್ತ?
ತಂಗಿ ಹೊತ್ತು ಹೊಂಟ್ರೆ ಮಗಳ ಲಗ್ನ ಇತ್ತು, ನೀ ಹಿಂಗ ಮಾಡ್ಕೋಬಹುದಾಗಿತ್ತೇನ?
ಹೌದು.
ನಿನಗ ಅಂತ ಕಷ್ಟ ಏನು ಬಂದಿತ್ತು ತಂಗಿ, ನಮ್ ಮುಂದರೆ ನೀ ಹೇಳ್ಕೋಬಹುದಾಗಿತ್ತೇನ ಅಂತೇಳಿ ಹೇಳ್ಕೋಬಹುದಾಗಿತ್ತು ಅಂತೇಳಿ ಹಿಂಗ ಅಳ್ಳಕತ್ರು.
ಹಾ. ಹೌದು. ಹಾ.
ಆ ಅಳ್ಳದ್ ನೋಡಿ ಮಕ್ಕೊಂಡಿರ್ತಕ್ಕಂಥ ಮಕ್ಕಳಿಗೆ ಎಚ್ಚರ ಆಯ್ತು, ಎಚ್ಚರ ಆಯ್ತು.
ಹೌದು, ಮೂರು ಮಕ್ಕಳಿಗೆ. ಹಾ.
ಆ ತಾಯಿ ಬಲ್ಯಕ್ಕ ಬಂದು ಲಗ್ನ ಆಗ್ತಕ್ಕಂಥ ಹುಡುಗಿ ಹೇಳ್ತಾದ, ಯವ್ವಾ ಲಗ್ನ ಸೀರೆ ತರ್ತೀನಿ ಅಂತ ಹೇಳಿ ಹೋದಿ ತಾಯಿ, ನೀ ಯಾರ ಕೈಯಾಗ ಕೊಟ್ಟು ಕಳಸಿದಿ?
ಏನತ್ರಿ? ಹಾ. ತಾಯಿ. ಹೌದು.
ನಿಮ್ ಮಳ್ಯಾಗ ಪ್ಯಾಂಟ್ ಸೂಟ್ ತರ್ತೀನಿ ಅಂತ ಹೇಳಿ ಹೋದಿ ಕಾಶಿ, ನೀ ಯಾರ ಕೈಯಾಗ ಕೊಟ್ಟು ಕಳ್ಸಿದಿ?
ಕಾಶಿ. ಹಾ.
ನಮ್ ಮೂರು ಮಕ್ಕಳಿಗೆ ನೀ ಯಾರ ಕೈಯಾಗ ಬಿಟ್ಟು ಹೊಂಟಿ ನನ್ನ ನೋವು ಅಂತೇಳಿ ಮ್ಯಾಗ ಬಿದ್ದು ಮೂರು ಮಕ್ಕಳು ಅಳ್ಳಕತ್ತು.
ಹೌದು.
ಆ ಮಕ್ಕಳ ಮಾತು ಕೇಳಿ ಅಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ದುಃಖ ತಾಳಿಲ್ಲ.
ಹಾ. ದುಃಖ ತಾಳಿಲ್ಲ.
ಯವ್ವ ನೀ ಮಕ್ಕಳು ಮಾರಿಯಾರ ನೋಡಿ ನೀ ಜೀವನ ಮಾಡಬಹುದಾಗಿತ್ತಲ್ಲ ಅಂತೇಳಿ ಅವರು ತೀರಾ ಅಳ್ಳಕ್ಕ ಚಾಲು ಮಾಡಿದ್ರು.
ಹೌದು. ಹಾ.
ಆ ಹೆಣ್ಮಕ್ಳು ಅಳೋದ್ ನೋಡಿ ಮೂರು ಮಕ್ಕಳು ಕೈ ಕೈ ಹಿಡ್ಕೊಂಡು ಕೈ ಕೈ ಹಿಡ್ಕೊಂಡು ಓಡಕ್ ಚಾಲು ಮಾಡುದು.
ಕೈ ಕೈ ಹಿಡ್ಕೊಂಡು ಹೌದು. ಎಲ್ಲಿ?
ಮುಂದ ಮಕ್ಕಳು ಓಡಕತ್ತಾರ, ಹಿಂದ ಮಂದಿ ಬೆನ್ ಹತ್ಯಾರ.
ಹಾ.
ಎಲ್ಲಿ ಹೋಗಿ ಮಕ್ಕಳು ಸಿಗುತ್ತಾವ ಅಂತಕ್ಕಂಥದ್ದು ಮುಂದೆ ಬರ್ತದ.
ಮುಂದೆ ಬರ್ತದ.
ತಾಯಿ ನೀನು ಇಲ್ಲದ ಮೇಲೆ ಏ ನಾವು ಯಾಕ ಇರೋದು ಎಂದು ಆ ಮಗಲಾಗಿರ್ತಕ್ಕಂಥ ಬಾವಿ ಒಳಗ ಜಿಗಿದು ಪ್ರಾಣ ಬಿಟ್ರು ಮಕ್ಕಳು. ಊರನ್ನ ಮಂದಿ ಹೋಗಿ ಬಾಯಾಗ ಬಾವಿ ಒಳಗ ಹಣಿಕೆ ಹಾಕಿದ್ರಾಗ ಮೂರು ಮಕ್ಕಳು ಸತ್ತು ಹೆಣ ತೇಲಕತ್ತಿದ್ದು.
ಹಾ. ಹೌದು.
ಆ ಅಷ್ಟು ಹೆಣ ತಂದು ಮನ್ಯಾಗ ಹಾಕಿದ್ರು. ಮನಿನೇ ಸ್ಮಶಾನ ಆಯ್ತು, ಮನಿನೇ ಸ್ಮಶಾನ ಆಯ್ತು.
ಆಯ್ತು. ಹೌದು.
ಕವಿಗಾರರು ಹೇಳ್ತಾರ, ಕುಡಿಯೋದು ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ ಬಳಗ ನೂರ ನಂದನ ಹೇಳನ ಜನಕ.
ಏನತ್ತ?
ಕುಡಿಯೋದು ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ ನಂದಣ್ಣ ಮಾರ ಹೇಳನ ಜನಕ.